ನಾನ್ ಮನೆಗೆ ಹೋಗೋದಿಲ್ಲ, ಇಲ್ಲ ಇಲ್ಲ, ನಾನ್ ಮನೆಗೆ ಹೋಗೋದಿಲ್ಲ. ಮನೆಗೆ ಬಂದಿಲ್ಲ ಮನೆಗೆ ಬಂದಿಲ್ಲ ಅಂತ ಬೈಬೇಡಿ ನೀವು, ಹನಿ ನೀರಾವರಿಯ ನಡೆಸಿದ್ದೀವಿ ನಾವು. ಬಾವಾ ಊ, ಊ, ಮಾವ ಊ. ಅಲ್ಲಲ್ಲೇ ಒಂದ್ ಮಧ್ಯಾಹ್ನದಾಗಿಂತ್ರ ಹಿಂಗ ಕುಂತಿ, ನನಗೇನಾರ ಒಂದಿಟ್ಟು ತಿನ್ನಾಕ್ ಕೊಡ್ಲೆ, ನಂದು ಹೊಟ್ಟೆ ಹಸ್ತತಿ. ಊಟಕ್ಕರ ಹಚ್ಚಿ ಕೊಡು, ಇಲ್ಲ ಚಾರ ಕಾಸಿ ಕೊಡು ಒಂದಿಟ್ಟು.
ಆ ಏನಿಲ್ಲ, ತಿನ್ನಾಕು ಇಲ್ಲ, ಉಣ್ಣಾಕು ಇಲ್ಲ, ಚಾನು ಇಲ್ಲ, ನೀರು ಇಲ್ಲ, ಏನಿಲ್ಲ. ಈಗ ನಮ್ಮಣ್ಣ ಬರ್ತಾನು, ನಮ್ಮಣ್ಣ ಬಂದ ಏನೇನ್ ಹಕ್ಕಿಕತಿ ಅಂತೇಳಿ ಎಲ್ಲಾ ಬಗೆ ಹರಸು ಮಟಾನು ಏನು ಇಲ್ಲ, ಇಷ್ಟ ಕುಂದ್ರುದು.
ಅಲ್ಲೇ ನಾ ಹೇಳೋದೊಂದಿಟ್ಟು ಕೇಳಿಲೆ, ನಾ ಏನು ಬೇಕಂತಾಕಿನ್ ಹುಡುಕೊಂಡು ಹೋಗಿದ್ದಿಲ್ಲ, ಏನ ಅಚಾನಕ್ಕಾಗಿ ಪ್ಯಾಟ್ಯಾಗ ಸಿಕ್ಳು, ಹಂಗಾಗಿ ಮಾತಾಡ್ಸಿನಷ್ಟ. ಅದು ಚೀಲ ಬಾಳ ವಜ್ಜಿತ್ತಂತ ಒಂದಿಟ್ಟು ಬಸ್ಸಿನ ಮಠ ಇಟ್ಟು ಕೊಡ್ತೀನ ಅಂದ್ಲು, ಅದಕ್ಕೆ ಹ್ಞೂ ಆತು ಅಂತ ಹೇಳಿ ಇಟ್ಟು ಕೊಡಾಕ್ ಹೋದ್ನಿ ನಾನು ಅಷ್ಟ, ಮತ್ತೇನಿಲ್ಲ.
ಆ ನಾ ಏನ್ ನೋಡಿಲ್ಲ ಅಂತ ತಿಳ್ಕೊಬೇಡ್ರಿ ನೀವು, ನಾ ಎಲ್ಲಾ ನೋಡೇನಿ. ಆಕೆ ಎಲ್ಲಿ ಇಟ್ಕೊಡ್ರಿ ಅಂದ್ ನಿಮಗ? ಆಕಿ ನಾ ಹೊತ್ಕೊಂಡ್ ಹೊಕ್ಕನ್ ಕೊಡು, ಅಷ್ಟೇನ್ ವಜ್ಜಿಲ್ಲ ಅಂದ್ರುನು ತಗೊಂಡಾರ ಹೆಗಲ್ ಮೇಲೆ ಇಟ್ಕೊಂಡಾರ, ಏ ವಜ್ಜ ಬಾಳ ಐತಿ, ನನಗ ಎತ್ತಕ್ಕಾಗಲ್ದು, ನೀ ಎಲ್ಲಿ ಎತ್ತಿ ಪಾಪ ಅಂತ ಹೇಳಿ ತಗೊಂಡ್ ಹೋಗಿರಿ. ನನಗೇನ್ ಗೊತ್ತಿಲ್ಲ ಅಂತ ಮಾಡಿರಿ? ಆ ಕಿವ್ಯಾಗ ಹೂಡಾಕ್ ಬಂದಿರಿ. ನೀವೇನು ಹೇಳುದು ಬೇಕಾಗಿಲ್ಲ, ನಾ ಏನು ಕೇಳುದು ಬೇಕಾಗಿಲ್ಲ, ನನಗ ಎಲ್ಲಾ ಗೊತ್ತೈತಿ. ನೀವೇನ್ ಹೆಚ್ಚಿಗೆ ಮಾತಾಡಕ ಹೋಗ್ಬೇಡ್ರಿ. ಈಗ ನಮ್ಮ ಅಣ್ಣ ಬರೋ ಮಟ ನಾ ಏನು ಮಾಡುದಿಲ್ಲ ಅಂದ್ರೆ ಮಾಡುದಿಲ್ಲ. ಇವತ್ ಯಾರಾಗ ಒಂದ್ ತೀರ್ಮಾನ ಆಗಬೇಕ, ನಾನ ಇಲ್ಲ ಆಕೆ, ನೀ ಒಂದು ತೀರ್ಮಾನ ಮಾಡ್ಬೇಕು. ಬರ್ಲಿ ನಮ್ಮಣ್ಣ ಬರ್ಲಿ, ಅವ ಮಟಾನು ನಾನು ಇಲ್ಲೇ ಕುಂದಿರ್ತಾನೆ.
ಆತ್ ತಗೊಂಗಾರ ಕುಂದ್ರ ನೀ ಮಣ್ಣು ಬರು ಮಟಾನು. ನನಗಂತೂ ಸಾಕ್ ಸಾಕಾಗಿ ಹೋತು, ಒಂದ್ ಮಧ್ಯಾಹ್ನದಾಗಿಂದ ಇಲ್ಲೇ ಕುಂತತಿ. ನಿನ್ನ ಮಕ ನಾ ನೋಡ್ತೇನಿ, ನನ್ನ ಮಕ ನೀ ನೋಡ್ತಿ, ಏನ್ ಮಕ ಹಿಂಗ ಮಾಡ್ಕೊಂಡು ಕುಂತು ಬಿಟ್ಟಿ. ಆತ್ ತಗೋ ಕುಂದ್ರ ನೀ ಇಲ್ಲೇ, ನನಗಂತೂ ಹೊಟ್ಟಸ್ತತಿ, ತಡ್ಕೋಕ್ ಆಗ್ವಲ್ದು, ನಾ ಅಂಗಡಿಗಾರ ಹೋಗಿ ತಿಂದು ಬರ್ತಾನಂತ.
ಇಲ್ಲ, ಎಲ್ಲಿ ಹೋಗಂಗಿಲ್ಲ ಈಗ, ಎಲ್ಲಿ ಹೋಗಂಗಿಲ್ಲ ಅಂದ್ರೆ ಹೋಗಂಗಿಲ್ಲ ಈಗ. ನಮ್ಮ ಅಣ್ಣ ಬರೋ ಮಟ ಎಲ್ಲಿ ಹೋಗಂಗಿಲ್ಲ, ಹೊರಗೆ ಹೆಜ್ಜೆ ಇಡಂಗಿಲ್ಲ, ಇಲ್ಲೇ ಇರ್ಬೇಕು, ಇಲ್ಲೇ ಇರ್ಬೇಕು. ಗೆರೆ ಎಳೆದಾಗಿದೆ, ಈ ಗೆರೆ ಬಿಟ್ಟು ಎಲ್ಲಿ ಹೋಗಂಗಿಲ್ಲ. ಈ ಗೆರೆ ದಾಟಿ ನೀವು ಹೋಗಂಗಿಲ್ಲ, ನಾನ್ ನಿಮ್ಮನ್ ಬಿಡೋದನು ಇಲ್ಲ.
ಆತು ಬಿಡುಲೇ, ಅದಕ್ಕೆ ಯಾಕೆ ಹಂಗ ಮೈ ಮ್ಯಾಲ ದೇವ್ ಬಂದಾರಂಗ್ ಮಾಡ್ತಿ? ಆತ್ ಬಿಡು, ಎಲ್ಲಿ ಹೋಗುದಿಲ್ಲ. ಯಾವಾಗ ಬರ್ತಾನ ಏನ್ ಮಾಡ್ತಾನ ನೋಡೇ ಬಿಡ್ತಾನೆ ನಾನು. ಬರ್ಲೆ ನಿಮ್ಮ ಅಣ್ಣ.
ಹಾ ಹಾ ಬರ್ಲಿ ಬರ್ಲಿ. ನಮ್ಮಣ್ಣ ಎಂತ ರೌಡಿ ಆಗಿದ್ದು ಗೊತ್ತನ ನಿಮಗ? ಹಾ, ಮೊದ್ಲ ಅವ್ರ ಮುಂದ್ ಯಾರ ನಿಂತ ಮಾಡಾಕ ಹಂಗ ಗಡಗಡ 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 ನಡಗ್ತಿದ್ರು, ಅಂತ ದೊಡ್ಡ ರೌಡಿ ನಮ್ಮಣ್ಣ. ಈಗೇನೋ ಹೋಗ್ಲಿ ಬಿಡು ಅಂತ ಎಲ್ಲ ರೌಡಿಸಮ್ ಬಿಟ್ಟು ಹೊಲ್ದಾಗ ಮಾಡಾಕತ್ತಾನ ಕೆಲಸ. ಇವತ್ತು ಬರ್ಲಿ, ಇವತ್ತು ಹೊಳ್ಳೆ ರೌಡಿನ ಮೈ ಮೇಲೆ ಬರ್ತಾನ ನೋಡ್ತಿರ್ಬೇಕಂದ್ರ. ನಿಮ್ಮನ್ನ ಏನ್ ಮಾಡ್ಬೇಕಲ್ಲ ಅದನ್ನ ಮಾಡ್ತಾನ ನಮ್ಮಣ್ಣ. ಈಗ ಬರ್ತಾನ ಈಗ ನಮ್ಮಣ್ಣ, ಅವನ ಮುಂದೆ ಎಲ್ಲ ಹೇಳ್ತಾನೆ, ಏನೇನ್ ನಡ್ದೈತಲ್ಲ ಎಲ್ಲ ಹಕೀಕತಿ ಹೇಳ್ತಾನೆ. ಇವತ್ತ ಅವನ ಅವತಾರ ನೋಡಿ ಮತ್ತೆ ನೀವು ಗಡಗಡ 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 ನಡಗ್ಲಿಲ್ಲ ಅಂದ್ರೆ ನೋಡ್ರಿ ಮತ್ತೆ.
ತಂಗ್ಯವ್ವ.
ಆ ಬಂದ ನಮ್ಮಣ್ಣ. ಅಣ್ಣಯ್ಯ ಇಲ್ಲದ, ನೀ ಒಳಗದ, ನೀ ಒಳಗ್ ಬಾರಣ್ಣಯ್ಯ.
ಹಾ ಹಾ ಬನ್ನಿವಾ ಬನ್ನಿ. ಯಾಕೆ ತಂಗ್ಯವ್ವ ಏನಾತು? ಆ ಎದಕ್ ಫೋನ್ ಹಚ್ಚಿದ್ದಿ? ಅಷ್ಟು ಗಾಬರಿಯಾಗ ಹತ್ತಿದ್ದಿಲ್ಲ. ಈ ಸದ್ಯ ಬರ್ಬೇಕಣ್ಣಯ್ಯ ನೀನು ಅಂತ ಅಂದಿವ. ನಾನು ಹೊಲ್ದಾಗಿದ್ನಿ, ಅಲ್ಲಿಂತ್ರನ ಬಂದ್ ನೋಡು. ಯಾಕೆ ತಂಗ್ಯವ್ವ ಏನಾತು?
ಏನ್ ಕೇಳ್ತೀಯ ಅಣ್ಣಯ್ಯ, ನನ್ನ ಬಾಳೆ ನೀನು.
ಯಾಕ್ವಾ ತಂಗಿವ, ಏನಾತು ಏನಾತು ಹೇಳಿಲ್ಲ? ಯಾರೇನಾರ ಅಂದ್ರ ನಿನಗ? ಯಾರೋರ್ ಅಂದಾರ ಹೇಳಿಲ್ಲ? ಏನಂದ್ರು ಅದನ್ನ ಅಷ್ಟ ಹೇಳ ನನಗ. ಯಾರಂದ್ರು ಏನಂದ್ರು ಅದನ್ನಷ್ಟ ಹೇಳು. ಏನ್ ಮಾಡ್ಬೇಕಲ್ಲ ಅವ್ರನ್ನ ಅದ್ನ ಮಾಡ್ತಾನೆ. ಯಾಕೆ ಏನಾತ್ ಹೇಳಿ ನೀ ಮೊದ್ಲು ಏನಾತ ಅನ್ನೋದನ್ನ.
ಹೇಳ್ತೇನೆ ಅಣ್ಣಯ್ಯ, ಹೇಳ್ತೇನೆ. ಅದನ್ನ ಹೇಳಾಕಂತ ನಿನ್ನ ಕರ್ಸೇನೀಗ. ನಿನ್ನ ಅವಶ್ಯಕತೆ ಬಾಳ ಇತ್ತಿಲ್ಲಿ. ಬಾಳ್ ಮಂದಿ ಬಾಳ್ ತರ ಹಾರಾಡಕತ್ತಾರ ಇಲ್ಲಿ. ಅವ್ರಿಗೆ ಒಂದ್ ಗತಿ ಕಾಣಿಸ್ಬೇಕಾಗೈತಿ. ಅದಕ್ಕ ಕರ್ಸೇನ ಅಣ್ಣಯ್ಯ ನಿನ್ನ, ಅದಕ್ಕ ಕರ್ಸೇನಿ. ಮೊದ್ಲ ಕುಂದ್ರಣ್ಣಯ್ಯ ನೀನ, ಪಾಪ ಹೊಲದಾಗಿದ್ದಿ ಹಂಗ ಬಂದಿ, ಅದಕ್ಕ ಕುಂದ್ರ. ನಾನು ಊಟಕ್ಕ ಹಚ್ಕೊಂಡ್ ಬರ್ತೇನೆ. ಮೊದ್ಲ ಊಟ ಮಾಡು, ಹೊಟ್ಟೆ ತುಂಬ ಊಟ ಮಾಡು. ಚಾ ಕಾಸ್ಕೊಂಡ್ ಬರ್ತೇನಿ, ಚಾ ಕುಡಿ, ಹೊಟ್ಟಿ ಗಟ್ಟಿ ಮಾಡ್ಕೊಂಡು ಆಮೇಲೆ ತೀರ್ಮಾನ ಮಾಡಂತೆ ಅಣ್ಣಯ್ಯ ನೀನು.
ಏ ಅದೆಲ್ಲ ಬ್ಯಾಡ್ವಾ ಈಗ. ಮೊದ್ಲು ನಿನಗ್ ಯಾರ್ ಏನಂದಾರು, ಯಾರ್ ಏನ್ ಮಾಡಿರು ಅದನ್ನ ಹೇಳಿ ನೀನು. ಅದನ್ನ ತೀರ್ಮಾನ ಮಾಡಿ ಆಮೇಲೆ ಊಟ ಮಾಡುನಂತ.
ಅಯ್ಯೋ ಬ್ಯಾಡಣ್ಣಯ್ಯ, ಬಾಳ ತಕ್ಕತದು. ಏನೇನ್ ಹಕ್ಕಿಕತಿ ಅಂತ ಹೇಳ್ಬೇಕನ್ನೋದು ಬಾಳ ಐತಿ, ಬಾಳ ಹಕ್ಕಿಕತಿ ಐತದು. ಅದನ್ನ ಹೇಳ್ಬೇಕಂದ್ರ ಬಾಳ ಹಿಡಿತೈತಿ. ಅಲ್ಲಿ ಮಟ ನೀ ಉಪವಾಸ ಇರೋದನ್ನ ನನಗ್ ನೋಡಕ್ ಆಗುದಿಲ್ಲ ಅಣ್ಣಯ್ಯ. ನೀನು ಮೊದ್ಲು ಕುಂದ್ರಿಲೆ, ನಾನು ಊಟಕ್ಕೆ ಹಚ್ಕೊಂಡ್ ಬರ್ತಾನೆ. ಮೊದ್ಲ ಊಟ ಮಾಡು, ಆಮ್ಯಾಲ ಹೇಳ್ತಾನಂತ ನಿನಗ ಯಾರ್ಯಾರು ಏನೇನ್ ಮಾಡಿರು, ಏನೇನ್ ಹಕ್ಕಿಕತಿ ನಡ್ಸ್ಯಾರು, ಏನೇನ್ ನವರಂಗಿ ಆಟ ನಡ್ಸ್ಯಾರ ಅನ್ನೋದು ಹೇಳ್ತಾನೆ. ಆಮೇಲೆ ನೀನು ಹೇಳುವಂತೆ ಅವ್ರಿಗೆ. ಕುಂದ್ರಣ್ಣಯ್ಯ ನೀನು, ಬರ್ತಾನೆ, ಸದ್ಯ ಬರ್ತಾನೆ, ಊಟ ತಗೊಂಡ್ ಬರ್ತಾನೆ ನಾನು.
ಅಲ್ಲ, ಆಗಳಿಂದ ಹೊಟ್ಟೆ ಹಸ್ತತ್ಲೆ ಊಟಕ್ಕೆ ಕೊಡು ಅಂದ್ರ ನನ್ನ ದಾದ್ನೈ ಪಿರಾದ್ನೈ ಮಾಡಕತ್ತಾಳು. ಈಗ ಅವ್ರ ಅಣ್ಣ ಬಂದ್ ಗುಟ್ಲೆ ಅವ ಬ್ಯಾಡ ಅಂದ್ರೂ ಊಟಕ್ಕೆ ಹಚ್ಕೊಂಬರ್ತಾನಂತ ಹೋದ್ಲು. ನನ್ನ ಮನ್ಯಾಗ ನನಗ ರೆಸ್ಪೆಕ್ಟ ಇಲ್ಲ, ಬರೀ ಅಣ್ಣ ರೆಸ್ಪೆಕ್ಟು. ಹ್ಮ್.
ಐ ಮಾವರ, ನೀವ್ ಇಲ್ಲೇ ಅದಿರಿ ಮಾವರ? ಅಯ್ಯೋ, ನಿಮ್ಮನ್ ನೋಡ್ಲೇ ಇಲ್ರಿ ನಾನು. ನಮ್ ತಂಗಿ ಗಾಬ್ರಿಂದ ಫೋನ್ ಹಚ್ಚಿದ್ಲಲ್ರಿ, ಅದಕ್ಕ ಬಂದ್ ಗುಟ್ಲೆ ಆಕಿನ ವಿಚಾರ್ಸ್ಕೋದ್ರಾಗ ಆಗ್ಬಿಡ್ತ್ರಿ. ನಿಮ್ಮನ್ ನೋಡೇ ಇಲ್ರಿ ಮಾವರ ನಾನು.
ಇರ್ಲಿಪ್ಪ ಬಾವ, ಇರ್ಲಿ ಇರ್ಲಿ, ನಡೀತೆ ತಗೋ. ನಮಗೇನ್ ಹಂಗ ಎಲ್ಲ ಇದು ಇಲ್ಲ, ಈಗರ ನೋಡಿದೆಲ್ಲ ಸಾಕು.
ಮತ್ರಿ ಮಾವರ, ಆರಾಮದಿರಲ್ಲ?
ಆರಾಮ? ಏನ್ ಆರಾಮು, ಏನ್ ಇದು, ಏನ್ ಕೇಳ್ತಿ ನನ್ನ ಕತಿನ? ಏನ್ ಮಾಡುದು, ಕಟ್ಕೊಂಡ್ಬಿಟ್ಟನಿ, ಏನು ಹೇಳಾಕ್ ಬರುದಿಲ್ಲ. ಆರಾಮ್ ಇಲ್ಲಿಗೂ ಆರಾಮದನಂತ ಹೇಳ್ಕೊಂತ ಹೋಗ್ಬೇಕು.
ಏನಂದ್ರಿ ಮಾವರ?
ಇದೊಂದು ಮಭೂಷನ್ ತಲಿ. ಈ ಅಣ್ಣ ತಂಗಿ ಇಬ್ರು ಕೂಡಿ ನನ್ನ ತಲಿ ಕೆಡ್ಸಾಕತ್ತಾರ ನೋಡು. ಇವಕ್ಕೇನು ಸೊನ್ನಿ ಸೂಕ್ಷ್ಮ ಏನು ಅರ್ಥ ಆಗುದಿಲ್ಲ, ಇವು ಮಂದಿನ ಬಿಡುದಿಲ್ಲ. ಇನ್ನ ಏನೇನು ಕಾದತ್ತೇವ್ ನನಗ.
ಏನ ಅಂದ್ರಿ ಮಾವರ?
ಆ ಏನಿಲ್ಲ ಏನಿಲ್ಲ, ಏನ್ ಅಂದಿಲ್ಲ. ಹೌದು, ನೀವು ಯಾವಾಗಿದ್ರು ಹಿಂಗನ ನಿಮ್ಮ ಫ್ಯಾಮಿಲಿಯಾರೆಲ್ಲಾರು?
ಹಿಂಗನ ಅಂದ್ರ ಹೆಂಗ್ರಿ ಮಾವರ?
ಹೆಂಗಂದ್ರ ಈಗ ನೆಂಟರ ಮನಿಗೆ, ಬೀಗರ ಮನಿಗೆ, ಹಿಂಗ ಅಕ್ಕಂಗ್ಯಾರ ಮನಿಗೆ ಎಲ್ಲಾರ ಹಾಕಿರ್ತಾರಲ್ಲ, ಅವಾಗ ಏನು ತಿನಿಸು ಪನಸು ತಗೊಂಡ್ ಹೋಗುವಂತ ಚಾಳಿ ಇಲ್ಲನ ನಿಮಗ? ಬರೇ ಕೈಲಿ ಹಂಗ ಹೋಗ್ಬಿಡ್ತೀರೇನ ನೀವು?
ಏ ಹಂಗ್ಯಾಕಂತೀರಿ ಮಾವರ? ಇಲ್ರಿ, ತಗೊಂಡ್ ಹೋಕ್ಕೇವ್ ನಾವು. ಒಟ್ಟ ಯಾರ್ದಾರ ಮನಿಗ್ ಹೋಗ್ಲ್ರಿ ನಾವು, ಬೀಗರ್ ಮನಿಗ್ ಹೋಗ್ಲಿ, ಇಲ್ಲ ಅಂತಾಮ್ರ ಮನಿಗ್ ಹೋಗ್ಲಿ, ಅಕ್ಕಂಗ್ಯಾರ ಮನಿಗ್ ಹೋಗ್ಲಿ, ಯಾರ ಮನಿಗ್ ಹೋದ್ರು ಬರಿಗೈಲಿ ಹೋಗುದೇ ಇಲ್ರಿ ನಾವು. ಎಲ್ಲಾ ತಿನ್ನಿಸ್ ತಗೊಂಡ ಹೊಕ್ಕೇವ್ರಿ.
ಮತ್ತಿಲ್ಲಿ ಹಂಗ ಬಂದಿರಲ್ರಿ ಬಾವಾರ?
ಇಲ್ರಿ ಮಾವರ, ತಗೊಂಬರ್ತಿದ್ನಿ. ನಾನು ಹೊಲದಿಂತ್ರ ಹಿಂಗ ಬಂದ್ಬಿಟ್ನ್ರಿ, ರೊಕ್ಕ ಎಲ್ಲ ಮನ್ಯಾಗ ಇಟ್ಟಿದ್ನಿ ರೀ, ಹಂಗಾಗಿ ತಗೊಳಕ್ ಆಗಿಲ್ರಿ ನನಗ. ಅಂದ್ರೆ ತಗೊಂಬರಾಕ ಆಗ್ಲಿಲ್ಲ. ಇನ್ನೊಮ್ಮೆ ಬರ್ತೇನಲ್ರಿ, ಅವಾಗ ತಗೊಂಬರ್ತೇನಂತ್ರಿ.
ಹ್ಮ್ ಹ್ಮ್ ಇರ್ಲಿ ಬಿಡು, ಇರ್ಲಿ ಬಿಡು. ಹಂಗ ಅನ್ನಿ ನಾನು ಏನ ಮಾತಿಗನ್ನಿ, ಅದೆಲ್ಲ ಬಿಡು. ಮತ್ತೆ ಮನ್ಯಾಗೆಲ್ಲ ಆರಾಮದಾರಲ್ರಿ ಬಾವರ?
ಏ ಎಲ್ಲಾರು ರಮದಾರ್ರಿ, ಎಲ್ಲಾರು ರಮದಾರ್ರಿ. ಅದ್ ಇರ್ಲಿ ಬಿಡ್ರಿ. ಮತ್ರಿ ನಾ ನಿಮ್ ಊರಿಗ್ ಬಂದೇನ್ರಿ ಬಾವರ ಮಾವರ, ಏನು ಕೇಳವಲ್ರಲ್ರಿ ನೀವು? ಏನು ಸ್ಪೆಷಲ್ ಗಿಷಲ್ ಏನಿಲ್ಲನ್ರಿ?
ಸ್ಪೆಷಲ? ಏನ್ ಸ್ಪೆಷಲ್ ಓಪ, ಏನಿಲ್ಲ ನೋಡು.
ಹಂಗಲ್ರಿ ಮಾವರ, ಹೊರಗ್ ಹೋಗೋಣ ಬರ್ರಿ, ಚಾಗಿ ಕುಡ್ಕೊಂಡ್ ಬರೋಣಂತ.
ಅಯ್ಯೋ ಇಲ್ಲಪ್ಪ, ಎಲ್ಲಿ ಹೋಗಂಗಿಲ್ಲ ಈಗ. ನಿಮ್ಮ ತಂಗಿ ಹೇಳ್ಬಿಟ್ಟಾಳು, ನಮ್ಮ ಅಣ್ಣ ಬರೋ ಮಟಾನು ಎಲ್ಲಿ ಹೋಗಂಗಿಲ್ಲ ಅಂತೇಳಿ. ಅದ್ರಾಗ ಬೇರೆ ಆಕಿ ನಿನಗೆ ಊಟಕ್ಕೆ ಚಾನ ತೊಂಬರ್ತಾನಿ, ಊಟಕ್ಕೆ ತೊಂಬರ್ತಾನಿ ಅಂತ ಹೋಗ್ಯಾಳು. ಈಗ ಎಲ್ಲಿ ಹೊರಗೆ ಹೋಗುದು? ನಿಮ್ಮ ತಂಗಿನ ಕೊಡ್ತಾಳು, ಇಲ್ಲೇ ಊಟ ಮಾಡಿ ಇಲ್ಲೇ ಚಾ ಕುಡಿದ್ ಬಿಡು.
ಅಯ್ಯೋ, ನಮ್ ತಂಗಿ ಕುಡ್ದ ಆಮೇಲೆ ಕುಡಿದೈತೆ ಐತ್ರಿ. ಬರ್ರಿ ಮಾವರ ಬರ್ರಿ, ನೀವು ಹೇಳ್ತೇನ್ ಬರ್ರಿ ನಾನು.
ಏ ಬ್ಯಾಡೋ ಮರಯ್ಯ, ನಿಮ್ಮ ತಂಗಿ ಬೈತಾಳು. ಸುಳ್ಳ ನನಗೆ ಜಗಳ ಮಾಡ್ಕೊಂತ ಕುಂದ್ರಕ್ಕಾಗುಲ್ಲ. ಇವತ್ತು ಮುಂಜಾನೆಗಿಂತ ಅದ ಆಗೈತಿ ಬರ್ರಿ. ಬ್ಯಾಡ ಬೇಡ, ಇಲ್ಲೇ ಕುಡಿ ನೀ ಚಾ.
ಅಯ್ಯೋ, ಮನ್ಯಾನ್ ಚಾ ಕುಡಿದೈತೆ ಐತ್, ಬರ್ರಿ ಮಾವರ ನೀವು ಬರ್ರಿ ಬರ್ರಿ, ನಾ ಹೇಳ್ತೇನ್ ಬರ್ರಿ. ನಮ್ ತಂಗಿಗೆಲ್ಲ ನಾ ಹೇಳ್ತೇನಿ, ನಮ್ ತಂಗಿಗ್ ಹೇಳುದು ನನ್ನ ಜವಾಬ್ದಾರಿ. ಬರ್ರಿ ನೀವು, ಎದ್ದು ಬರ್ರಿ ನೀವು.
ಆತ ನಡಿಯೋ ಮಾರಯ್ಯ.
ಅರ್ಧ ಗಂಟೆಯ ನಂತರ.
ಓ ಮಾವರ, ಇಷ್ಟೆಲ್ಲ ಆಗೈತನ್ರಿ? ಅಲ್ಲ, ನಿಮ್ದು ಇದ್ರಾಗ ಏನು ತಪ್ಪ ಇಲ್ಲ, ಅದ್ ಹೆಂಗ ನಮ್ ತಂಗಿ ತಪ್ಪು ಕಂಡು ಹಿಡಿದ್ಲಿರಿ ಇದ್ರಾಗ?
ನನಗೂ ಅದ ಗೊತ್ತಾಗ್ವಲ್ದೋ ಬಾವ, ಏನು ಮಾಡಿ ನಾ ತಪ್ಪು ಅಂತ? ಏನು ತಪ್ಪು ಮಾಡಿಲ್ಲ, ಏನು ಮಾಡಿಲ್ಲ. ಆದ್ರೂ ನಿಮ್ಮ ತಂಗಿ ಇಷ್ಟು ತಲೆ ತಿನ್ನಾಕತ್ತಾಳ ನೋಡ್ ನಂದು. ನನಗರ ಈ ಜೀವನನೂ ಬೇಡ, ಏನೂ ಬೇಡ, ಈ ಭೂಮಿನೂ ಬೇಡ, ಈ ಆಕಾಶನೂ ಬೇಡ, ಏನು ಬೇಡ ತಾಗಿ ಅತ್ತಾಗರ ಹೋಗಿ ಬಿಡ್ಲಾ ಅನ್ನಿಸ್ಬಿಟ್ಟತೋ ಬಾವ.
ಏ ಬಾವ, ಏ ಮಾವ, ಹಂಗನ್ಬೇಡ ನೀನು, ಹಂಗನ್ಬೇಡ ನೀನು. ನಿಂದಿನ ಜೀವನ ದೊಡ್ಡದೈತಿ, ನಮ್ ತಂಗಿ ಕೂಡ ಬಾಳಿ ಬದುಕಿ ಜೀವನ ಮಾಡ್ಬೇಕು ನೀನು. ಹಂಗ ಮಾತ್ರ ಅನ್ಬೇಡ ನೀನು. ಈಗೇನು ನಮ್ ತಂಗಿ ಬುದ್ಧಿ ಹೇಳ್ಬೇಕಿಲ್ಲ, ನಾ ಹೇಳ್ತೀನಿ, ನಾ ಹೇಳ್ತೇನಕಿಗೆ. ನಮ್ ತಂಗಿಗ್ ಬುದ್ಧಿ ಹೇಳುದ್ ನನ್ ಜವಾಬ್ದಾರಿ, ನಾ ಎಲ್ಲ ಹೇಳ್ತೇನಕಿಗೆ. ಬಂಗಾರದಂತ ಮಾವದಿ, ಆ ನಿನ್ನ ಬಿಟ್ಟು ಏನ್ ಮಾಡ್ತಾಳೋ ಆಕಿ? ನಾ ಎಲ್ಲ ಹೇಳ್ತೀನಿ. ಬಾ ಮನಿಗ್ ಬಾ, ಮನಿಗ್ ಹೋಗುನ್ ಬಾ.
ಇವ್ರು ಪಾರಕ್ಕರ ಅಣ್ಣಲ್ಲ ಇವ್ರು? ಹೌದು, ಪಾರಕ್ಕ ಅವ್ರ ಅಣ್ಣನ ಕರೆತನಂದಿದ್ಲು. ಇವ್ರ ಅವರು ಇಲ್ಲಿ ನಿಂತ್ಕೊಂಡು ಏನ್ ಮಾಡಾಕತ್ತಾರ? ಗೌಡ್ರು ಕೂಡ ಏನ ಜೊತೆ ಆಡಕತ್ತಾರ, ಜೊಲೆ ಆಡಕತ್ತಾರ, ಹಂಗ ಮಾತು ಹಚ್ಬಿಟ್ಟಾರ. ನೋಡುನ್ ತಡಿ, ಇಲ್ಲೇ ನಿಂತ್ಕೊಂಡ ಕೇಳಿಸ್ಕೊಡು ಇವ್ರ ಮಾತು.
ಬಾ ಮಾವ ಬಾ, ಮೊದ್ಲು ಮನಿಗ್ ಹೋಗೋಣ ಬಾ ನಾವು.
ನಾನ್ ಮನೆಗೆ ಹೋಗೋದಿಲ್ಲ, ಇಲ್ಲ ಇಲ್ಲ, ನಾನ್ ಮನೆಗೆ ಹೋಗೋದಿಲ್ಲ. ಮನೆಗೆ ಬಂದಿಲ್ಲ, ಮನೆಗೆ ಬಂದಿಲ್ಲ ಅಂತ ಬೈಬೇಡಿ ನೀವು, ಹನಿ ನೀರಾವರಿಯ ನಡೆಸಿದ್ದೀವಿ ನಾವು.
ಮನೆಗ್ ಬಂದಿಲ್ಲ, ಮನೆಗ್ ಬಂದಿಲ್ಲ ಅಂತ ಬೈಬೇಡಿ ನೀವು, ಹನಿ ನೀರಾವರಿಯ ನಡೆಸಿದ್ದೀವಿ ನಾವು.
ನಾವು ಮನೆಗೆ ಹೋಗೋದಿಲ್ಲ, ನಾವು ಮನೆಗೆ ಹೋಗೋದಿಲ್ಲ, ನಮ್ಗೆ ಬಾಗ್ಲು ತೆಗೆಯೋರಿಲ್ಲ, ನಾವು ಮನೆಗೆ ಹೋಗೋದಿಲ್ಲ.
ಇಲ್ಲ ಇಲ್ಲ ಇಲ್ಲ, ನಾ ಮನೆಗ್ ಹೋಗೋದಿಲ್ಲ.
ಅದೇನ ಅಂತಾರಲ್ಲ ಹಂಗಾತ್ ಬಾಳೆ. ಹನೇ ಬಾರ್ ಗಣೇಶ ಚೌತಿ ಅಲ್ಲ, ಪಾರಕ ಗೌಡ್ರಿಗೆ ಬುದ್ಧಿ ಹೇಳಂತೇಳಿ ಅವ್ರ ಅಣ್ಣನ ಕರೆಸಿದ್ರ ಅವ್ರ ಅನ್ನ ಬಾಡು ಬಾಳೆ ನೋಡೇ ಒಯ್ದನ.
ಏ ಬಾವ, ನನಗಾಗುದಿಲ್ಲ, ಆಗುದಿಲ್ಲ ಅಂದ್ರೆ ಆಗುದಿಲ್ಲ. ನಿಮ್ಮ ತಂಗಿ ಸಂಬಂಧ ಸಾಕು ಸಾಕಾಗಿ ಹೋಗೈತ್ ನನಗ. ನಾನು ಎಲ್ಲ ಏ ಸಂಸಾರ ಗಿಂಸಾರ ಬಿಟ್ಟು ಸನ್ಯಾಸಿ ಆಗ್ಬಿಡ್ಲಿನ, ಯಾವ್ದಾರ ಮಠಕ್ಕೆ ಹೋಗ್ಬಿಡ್ಲಿನ ಅನ್ನಿಸ್ಬಿಟ್ಟೈತಿ. ಓ ಬಾವ, ಏನಂತ ಕಾಟ ಕೊಡ್ತಾಳು ನಿಮ್ಮ ತಂಗಿ, ಸಾಕು ಸಾಕಾಗಿ ಹೋಗೈತಿ ನನಗ.
ಏ ಮಾವ, ಹಿಂಗ್ಯಾಕಂತೀಯೋ ನೀನು? ಹಂಗೆಲ್ಲ ಅನಬ್ಯಾಡೋ ಬಾವ. ಏನಾಗೈತ್ ಹೇಳು, ಸಮಸ್ಯೆ ಏನು? ನೀ ಸಮಸ್ಯೆ ಹೇಳು, ನಾ ಪರಿಹಾರ ಹೇಳ್ತೀನಿ, ನಾ ಎಲ್ಲ ಹೇಳ್ತೀನಿ. ಯಾಕಂದ್ರ ಒಬ್ಬ ಗಂಡಸಿನ ಕಷ್ಟ ಇನ್ನೊಬ್ಬ ಗಂಡಸಿಗೆ ಅರ್ಥ ಆಕತಿ, ನನಗೆಲ್ಲ ಅರ್ಥ ಆಕತಿ. ಮೈ ಹೂನಾ, ನೀ ಏನಾಗೈತಂತೇಳಿ ಬಾಯ್ ಬಿಟ್ಟು ಹೇಳು ಸಾಕ, ನಮ್ ತಂಗಿ ಬುದ್ಧಿ ನಾ ಹೇಳ್ತೀನಿ.
ಆಗಲ್ಲ, ನಿನ್ ಕೈಲಿ ಆಗೋದಿಲ್ಲ, ನಿಮ್ ತಂಗಿಗ್ ಬುದ್ಧಿ ಹೇಳಾಕ್ ನಿನಗಾಗುವುದಿಲ್ಲ. ಏನ್ ಹೇಳ ಬಾವ, ಏನ್ ಹೇಳಿ, ಯಾ ಬಾಯ್ಲೆ ಹೇಳಿ?
ಯಾಕ ಮಾವ, ಏನಾತು ಹೇಳು ಹೇಳು. ಇರುದು ಒಂದ ಬಾಯಿ ನಿನಗ, ಆ ಬಾಯ್ಲೆನ ಹೇಳ ಮಾವ.
ಹ್ಞೂ ಬಾವ, ಹ್ಞೂ.
ಹ್ಞೂ ಮಾವ, ಹ್ಞೂ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.